ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಇನ್ನೇನು ಬಿಗ್ ಬಾಸ್ ಶುರು ಆಗೋಯ್ತು. ಡೇ 1 ಕೂಡ ಎಲ್ಲರೂ ನೋಡಿಬಿಟ್ರಿ. ಕಂಟೆಸ್ಟೆಂಟ್ಗಳು ಯಾರಿಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ ಗೊತ್ತಿಲ್ಲ, ಬಟ್ ಈ ಸಲ ಕರೆಸಿರೋರು ಸ್ವಲ್ಪ ಡಮ್ಮಿ ಆದರು ಅಂತ ಇಡೀ ಕರ್ನಾಟಕ ತುಂಬ ಹೇಳ್ತಾ ಇದ್ದಾರೆ. ಬಟ್ ಎನಿವೇ ಏನಾದರೂ ಆಗಲಿ, ಮುಂದೆ ಹೋಗ್ತಾ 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 ಎಂಟರ್ಟೈನ್ಮೆಂಟ್ ಜಾಸ್ತಿ ಆಗೋದಂತೂ ಪಕ್ಕ. ಡೇ 1 ನೋಡ್ತಾ ಬಂದರೆ ನಮಗೆ ಬೇಜಾರಾಗಿದ್ದು, ನನಗೆ ಬೇಜಾರಾಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಚೈತ್ರಾ ಕುಂದಾಪುರ ಅವರು ರೂಲ್ಸ್ನ, ಬಿಗ್ ಬಾಸ್ ರೂಲ್ಸ್ನ ಬ್ರೇಕ್ ಮಾಡಿದ್ದು ಅಲ್ವಾ. ಅವರು ಆ ರೂಲ್ಸ್ನ ಬ್ರೇಕ್ ಮಾಡಬಾರ್ದಾಗಿತ್ತು ಅಂತ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಅದು ದೇವರಾಣಗೂ ಗೊತ್ತಿಲ್ಲ, ಬಟ್ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನೊಂದು ವಿಚಾರ ಅಂತ ಬಂದರೆ, ತ್ರಿವಿಕ್ರಮ್ ಅವರು ಮತ್ತು ಶಿಶಿರ್ ಶಾಸ್ತ್ರಿ ಅವರು, ಗೌತಮಿ ಜಾಧವ್ ಅವರು ವಿಗ್ ಬಗ್ಗೆ ಮಾತಾಡ್ತಾಯಿದ್ರು. ಸೊ ಅವರು ಸತ್ಯ ಸೀರಿಯಲ್ ಮಾಡ್ಬೇಕಾದ್ರೆ ಅವಾಗಿಂದನೂ ಇದನ್ನೇ ಮೇಂಟೈನ್ ಮಾಡ್ಕೊ ಬಂದಿರೋರು. ಸೊ ಅದು ಆ ವಿಷಯನ ಇಟ್ಕೊಂಡು ಇಲ್ಲಿ ಒಂಥರ ಕಾಮಿಡಿ ಥರ ಮಾಡಿದ್ದು ಎಲ್ರಿಗೂ ಬೇಜಾರಾಯ್ತು ಗುರು. ಡೇ 1ಲ್ಲೇ ಎಷ್ಟೆಲ್ಲ ಕಥೆಗಳು ನೋಡ್ದಾಯ್ತು ನೋಡಿ. ನೀವು ಬಿಗ್ ಬಾಸಲ್ಲಿ ನೋಡ್ತಾ ಇದ್ರಿ, ಪ್ರತಿ ಸೀಸನಲ್ಲೂ ಕೂಡ ಮಧ್ಯದಲ್ಲಿ ಅಥವಾ ಲಾಸ್ಟಲ್ಲಿ ಜಗಳಗಳು, ಕೋಪಗಳು, ಅದು ಇದು ಅಂತ. ಬಟ್ ಈ ಸಲ ಹಂಗಲ್ಲ ಗುರು, ಡೇ ಫಸ್ಟಿಂದನೇ ಜಗಳಗಳು ಸ್ಟಾರ್ಟ್. ಅವ್ರ ವಿಗ್ ಬಗ್ಗೆ ಮಾತಾಡಿದ್ದಂತೂ ತುಂಬ ಬೇಜಾರಾಯಿತು. ಮತ್ತು ಇನ್ನು ಬೇರೆಯವ್ರ ವಿಚಾರ ಅಂತ ಬಂದರೆ, ಉಗ್ರಂ ಮಂಜು ಅವರು ಉಗ್ರ ರೂಪ ತಾಳ್ಬಿಟ್ಟಿದ್ದಾರೆ ಫಸ್ಟ್ ಡೇನೆ. ಈ ಸಲ ಬಿಗ್ ಬಾಸಲ್ಲಿ ಖಂಡಿತ ತುಂಬ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ ಗುರು. ನೀವು ಏನು ಅನ್ಕೊಂಡಿದ್ದೀರಾ ಗೊತ್ತಿಲ್ಲ, but Bigg Boss Kannada season 11ನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಇದಕ್ಕೆ ಕಮೆಂಟ್ ಹಾಕಲೇಬೇಕು. ಇದು ಇಷ್ಟು ಕಂಟೆಸ್ಟೆಂಟ್ಗಳಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ನಿಮ್ಮ ಪ್ರಕಾರ? 17 ಜನಗಳಲ್ಲಿ ಒಂದು 10 ಜನ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡದವರು ಮಿಕ್ಸ್ ಆಗಿದ್ದಾರೆ. ಇದಕ್ಕೇನು ಹೇಳ್ತೀರಾ ನೀವು? ಕಂಟೆಸ್ಟೆಂಟ್ನ ಆಯ್ಕೆ ಮಾಡೋದು ಯಾವ ಥರ ಯಾವ ಥರ ಯಾವ ಥರ ಅಂತ ಕೇಳ್ತಾ ಇದ್ರು ಕೂಡ ಎಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕ್ತಾಯಿದ್ರು. ಬಟ್ ಇವಾಗ ಕಲರ್ಸ್ ಟೀಮಲ್ಲಿ ಎಷ್ಟು ಜನ ಬಂದಿದ್ದಾರೆ, ಝೀಯಿಂದ TV show ಅಲ್ಲಿರೋರೇ ಎಷ್ಟು ಜನ ಬಂದಿದ್ದಾರೆ ಅಂತ ಎಲ್ರಿಗೂ ಗೊತ್ತು. ಇವರಿಂದ ಎಕ್ಸ್ಪೆಕ್ಟೇಷನ್ ಇದೆಯಾ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ? ಈ ಸಲ ಮಾತ್ರ ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಸಿಗೋದು 3 ಜನದಿಂದ, ಅರ್ಥ ಮಾಡ್ಕೊಂಬಿಟ್ರಿ. ಒಂದು ಭವ್ಯಗೌಡ, ಒಂದು ಜಗದೀಶ್ ಅವರು ಮತ್ತು ಚೈತ್ರ ಕುಂದಾಪುರ ಅವರು. ಅರ್ಥ ಮಾಡ್ಕೊಂಬಿಡ್ರಿ. ಫಸ್ಟ್ ಡೇನೆ ಈ ರೇಂಜಿಗೆ ನುಗ್ತಾ ಇದ್ದಾರೆ ಅಂದರೆ ಇವ್ರು ನಿಜವಾಗ್ಲೂ ಹೇಳ್ತೀನಿ ಗುರು, ಈ ಥರ ಜೋಸಲ್ಲಿ ಸ್ಟಾರ್ಟಿಂಗ್ ಡೇಯಿಂದನೇ ಆರ್ ಬಿಟ್ರೆ ಗೆದ್ದು ಬಿಡ್ತೀನಿ, ಜಗಳ ಮಾಡ್ಕೊಂಡ್ರೆ ಗೆದ್ದು ಬಿಡ್ತೀನಿ, ರೂಲ್ಸ್ ಬ್ರೇಕ್ ಮಾಡಿದ್ರೆ ಹೈಲೈಟ್ ಆಗ್ಬಿಟ್ಟು ಗೆದ್ದು ಬಿಡ್ತೀವಿ, ಇದೆಲ್ಲ ಸುಳ್ಳು. ಯಾರೆಲ್ಲ ಆರ್ ಬಿಡ್ತಾರೆ ಸ್ಟಾರ್ಟಿಂಗು ಮೆರೆದು ಬಿಡ್ತಾರೆ, ಅವರು ಫಸ್ಟ್ ಡೇನೇ ಹೊರಗಡೆ ಬಂದ್ಬಿಡ್ತಾರೆ, ಫಸ್ಟ್ ವೀಕಲ್ಲೇ ಹೊರಗಡೆ ಬಂದ್ಬಿಡ್ತಾರೆ ಅವರು. ಅರ್ಥ ಮಾಡ್ಕೊಳ್ರಿ. ಬಿಗ್ ಬಾಸ್ ಎರಡನೇ ದಿನ ಏನು ನಡೆಯುತ್ತೋ ಗೊತ್ತಿಲ್ಲ, ಒಳಗಡೆ ಹೋಗಿರೋರ್ಗಂತೂ ನರಕ ಇಬ್ರಿಗೂ. ಅರ್ಥ ಮಾಡ್ಕೊಂಬಿಡ್ರಿ. ಇವಾಗ ಹೆಂಗಾಗೈತೆ ಅಂದರೆ ಉಲ್ಟಾ ಆಗ್ಬಿಟ್ಟೈತೆ.
ಸ್ವರ್ಗದಲ್ಲಿರೋರೆಲ್ಲ ನರಕದಲ್ಲಿರೋರ್ ಥರ ಆಡ್ತಾವ್ರೆ, ನರಕದಲ್ಲಿರೋರೆಲ್ಲ ಸ್ವರ್ಗದಲ್ಲಿರೋರ್ ಥರ ಆಡ್ತಾವ್ರೆ. ಅದೇನು ಅರ್ಥ ಮಾಡ್ಕೊಂಡವರು. ಫಸ್ಟ್ ಡೇ ಮಾತ್ರ ಎಲ್ರಿಗೂ ಇಷ್ಟ ಆಗಿಲ್ಲದೆ ಇರ್ಬೋದು, ಬಟ್ ಎಲ್ಲರೂ ಕೂಡ ನೋಡಿದ್ದಾರೆ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮವೂ ಕೂಡ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇದೇ ಥರ ವೀಡಿಯೋ ನೋಡಿ. ಮತ್ತೆ ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.